ಸಮಾಜದ ಶಾಂತಿ ಕದಡುವವರು ಗೋಡ್ಸೆ ವಂಶಸ್ಥರು. ಮುಚ್ಚಳಿಕೆ ಬರೆದು ಭಗವಧ್ವಜ ಹಾರಿಸಿದ್ರೆ ಸರಿಯೇ? ಬೆಂಗಳೂರಿನಲ್ಲಿ ಬಿಜೆಪಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ವಾಗ್ದಾಳಿ. ಸರ್ಕಾರ ಪೊಲೀಸ್ ಅಧಿಕಾರಿಗಳನ್ನ ಗುಲಾಮರ ರೀತಿ ನೋಡ್ತಿದೆ, ವಿರೋಧ ಪಕ್ಷದವರನ್ನ ಹತ್ತಿಕ್ಕುವ ಕೆಲಸ ಮಾಡ್ತಿದೆ. ಸಿಎಂ ಸಿದ್ದು ವಿರುದ್ಧ ಮಾಜಿ ಸಿಎಂ HD Kumaraswamy ವಾಗ್ದಾಳಿ. ಧ್ವಜ ವಿವಾದದಲ್ಲಿ ರಾಜಕೀಯ ನಾಯಕರ ಕಿತ್ತಾಟ, ಬಿಜೆಪಿ ನಾಯಕರಿಂದಲೇ ಮಂಡ್ಯದ ನೆಮ್ಮದಿ ಹಾಳು. ಕಮಲ ಕಲಿಗಳ ವಿರುದ್ಧ ಚಲುವರಾಯಸ್ವಾಮಿ ಆಕ್ರೋಶ. ಡಿಕೆಶಿ ಆದೇಶದಂತೆ ಆಸ್ತಿ ತೆರಿಗೆ ಬಾಕಿ ವಸೂಲಿಗೆ ಮುಂದಾದ ಬಿಬಿಎಂಪಿ. 4,000 ಕೋಟಿ ಟಾರ್ಗೆಟ್ ರೀಚ್ ಮಾಡೋಕೆ ಪ್ಲಾನ್. 20,000 ಜನರಿಗೆ ನೋಟಿಸ್ ಜಾರಿ. ಬೆಂಗಳೂರಿನಲ್ಲಿ ಸಿಸಿಬಿ ಅಧಿಕಾರಿಗಳಿಂದ ಭರ್ಜರಿ ಕಾರ್ಯಾಚರಣೆ. ಅಕ್ರಮವಾಗಿ ಇ ಸಿಗರೇಟ್ ಮಾರಾಟ ಮಾಡ್ತಿದ್ದ ಆರೋಪಿ ಬಂಧನ. 3 ಕೋಟಿಗೂ ಅಧಿಕ ಮೌಲ್ಯದ ನಿಷೇಧಿತ ಇ ಸಿಗರೇಟ್ ವಶ.